ನಾಲ್ಕೈದು ದಿನಗಳಿಂದ ಅನ್ನ ಆಹಾರವಿಲ್ಲದೆ ಕೊರಗನದೊಡ್ಡಿ ಗ್ರಾಮದ ಹೊರವಲಯದ ಪಾಳುಬಾವಿಯಲ್ಲಿ ಬಿದ್ದಿದ್ದ ನಾಯಿಯನ್ನ ಸುರಕ್ಷಿತವಾಗಿ ರಕ್ಷಣೆ ಮಾಡುವಲ್ಲಿ ಯಶಸ್ವಿಯಾದರು ಬಂಗಾರಪೇಟೆ ಅಗ್ನಿಶಾಮಕ ಸಿಬ್ಬಂದಿ. ಅಗ್ನಿಶಾಮಕ ಸಿಬ್ಬಂದಿಗೆ ತಲೆನೋವಾಗಿ ಪರಿಣಮಿಸಿತ್ತು ಪಾಳುಬಾವಿಯಲ್ಲಿ ಬಿದ್ದಿದ್ದ ನಾಯಿ. ಕೊನೆಗೂ ಮೂರು ಗಂಟೆಗಳ ಸತತ ಪ್ರಯತ್ನದಲ್ಲಿ ಸುರಕ್ಷಿತವಾಗಿ ನಾಯಿಯನ್ನ ರಕ್ಷಣೆ ಮಾಡುವಲ್ಲಿ ಯಶಸ್ವಿಯಾದರು ರಕ್ಷಣಾ ಸಿಬ್ಬಂದಿ. ಪ್ರಿಯ ವೀಕ್ಷಕರೇ, ಇದೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ನೋಡಿ. ಅದೊಂದು ನೀರಿಲ್ಲದ ಪಾಳುಬಾವಿ. ಎಂದಿನಂತೆ ಆ ಶ್ವಾನವು ದಿನನಿತ್ಯದ ಆಹಾರದ ಹುಡುಕಾಟದಲ್ಲಿ ತೊಡಗಿತ್ತು. ಆದರೆ ಆ ಶ್ವಾನದ ಗ್ರಹಚಾರ ಅಂದಿನ ದಿನ ಕೆಟ್ಟಿತ್ತೇನೋ ನೋಡಿ. ಆಹಾರದ ಹುಡುಕಾಟದ ಸಂದರ್ಭದಲ್ಲಿ ಏನು ಎಡವಟ್ಟೋ ಆಯಿತೋ ಗೊತ್ತಿಲ್ಲ, ಪಾಳುಬಾವಿಗೆ ಬಿದ್ದು ಬಿಟ್ಟಿತ್ತು. ಪಾಳುಬಾವಿಗೆ ಬಿದ್ದಿದ್ದ ಶ್ವಾನವನ್ನು ಗಮನಿಸಿ ನೋಡಿದವರಿಲ್ಲ. ಆ ಪಾಳುಬಾವಿಯ ಸುತ್ತೆಲ್ಲ ದಟ್ಟವಾದ ಗಿಡಗಳಿಂದ ಕೂಡಿತ್ತು. ಶ್ವಾನ ಬಿದ್ದ ಗಳಿಗೆಯಿಂದಲೂ ಕೂಡ ಅನ್ನ ಆಹಾರವಿಲ್ಲ. ಯಾರಿಗಾದರೂ ಕೂಗಿ ಹೇಳೋಣ ಅಂದರೆ ಶ್ವಾನಕ್ಕೆ ಮಾತನಾಡಲು ಬಾಯಿ ಇಲ್ಲ. ಪ್ರಿಯ ವೀಕ್ಷಕರೇ, ವಿಪರ್ಯಾಸ ನೋಡಿ. ಶ್ವಾನಗಳಿಗೂ ಕೂಡ ಕಷ್ಟಕಾಲ ಎದುರಾದಾಗ ಅದರದ್ದೇ ಆದ ಒಂದು ಭಾಷೆ ಇದೆ. ಇನ್ನೇನೋ ನಾನು ಸಾಯುತ್ತಿದ್ದೇನೆ, ನನ್ನನ್ನು ರಕ್ಷಣೆ ಮಾಡುವವರಿಲ್ಲ ಎಂದು ಆ ಶ್ವಾನ ಗಮನಕ್ಕೆ ಗೊತ್ತಾಗಿದ್ದೇ ತಡ ಕಣ್ರಿ, ಅದರದ್ದೇ ಆದ ಭಾಷೆಯಲ್ಲಿ ಕೂಗಲು ಪ್ರಾರಂಭಿಸಿತ್ತು. ಆ ಕ್ಷಣದಲ್ಲಿ ಕಂಡು ಬಂದಿದ್ದು ಪಾಳುಬಾವಿಯಲ್ಲಿ ಬಿದ್ದಿದ್ದ ಶ್ವಾನ. ತಕ್ಷಣ ತೊರಗನದೊಡ್ಡಿ ಗ್ರಾಮಸ್ಥರು ಬಂಗಾರಪೇಟೆ ಅಗ್ನಿಶಾಮಕ ಸಿಬ್ಬಂದಿಗೆ ಕರೆ ಮಾಡಿದ್ರು. ಅಗ್ನಿಶಾಮಕ ಸಿಬ್ಬಂದಿ ತುರ್ತಾಗಿ ಸ್ಥಳಕ್ಕೆ ದೌಡಾಯಿಸಿ ಬಂದು ಪಾಳುಬಾವಿಯಲ್ಲಿ ಬಿದ್ದಿದ್ದ ಶ್ವಾನವನ್ನ ಮೂರು ಗಂಟೆಗಳ ಕಾಲ ಸತತ ಕಾರ್ಯಾಚರಣೆಯಲ್ಲಿ ಸುರಕ್ಷಿತವಾಗಿ ರಕ್ಷಣೆ ಮಾಡಿದ್ರು ಬಂಗಾರಪೇಟೆ ಅಗ್ನಿಶಾಮಕ ಸಿಬ್ಬಂದಿ. ಸುರಕ್ಷಿತವಾಗಿ ಶ್ವಾನವನ್ನ ರಕ್ಷಣೆ ಮಾಡಿದ ಅಗ್ನಿಶಾಮಕ ಸಿಬ್ಬಂದಿಗೆ ಧನ್ಯವಾದಗಳನ್ನು ತಿಳಿಸಿದ್ರು ತೊರಗನದೊಡ್ಡಿ ಸಮಸ್ತ ಗ್ರಾಮಸ್ಥರು.
ಸುಮಾರು ಮೂರು ಐವತ್ತಿಗೆ ಮಂಜುನಾಥ್ ಅನ್ನೋರು ಕರೆ ಮಾಡಿದ್ದಾರೆ. ಈ ಒಂದು ಬಾ ಪಾಳು ಬಿದ್ದ ನೀರಿಲ್ದಿರೋ ಬಾವಿಯಲ್ಲಿ ಒಂದು ನಾಯಿ ಬಿದ್ದಿದೆ ಅಂತೇಳಿ, ಬೀದಿ ನಾಯಿ. ನಾವು ಕೂಡಲೇ ಗಾಡಿ ಸಮೇತ ಮತ್ತು ಸಿಬ್ಬಂದಿ ಸಮೇತ ಈ ತೊರಗನದೊಡ್ಡ ಇದಕ್ಕೆ ಬಂದು ಪಾಳು ಬಿದ್ದಿರೋ ಮತ್ತು ನೀರಿಲ್ದಿರೋ ಒಂದು ಬಾವಿಯಲ್ಲಿ ನಮ್ಮ ಒಂದು ಲ್ಯಾಡರ್ ಸಹಾಯದಿಂದ ಮತ್ತು ಸ್ಥಳೀಯರ ಒಂದು ಸಹಾಯದಿಂದ ಹಗ್ಗ ಮತ್ತು ಈ ಮೆಸ್ನ ನೆಟ್ಟಿನ ಸಹಾಯದಿಂದ ನಾಯಿನ ಸೇಫಾಗಿ ಹಿಡಿದು ಅದನ್ನ ಮೇಲೆ ಬಿಟ್ಟಿದ್ದೀರಿ. ಯಾವುದೇ ಕಾರಣಕ್ಕೂ ಅದು ಯಾವ ಯಾವುದೇ ರೀತಿ ಪ್ರಾಣ ಹಾನಿ ಆಗಿಲ್ಲ ಅದಕ್ಕೆ.
ಮೊಟ್ಟ ಮೊದಲ ಬಾರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಮೂರು ಇಪ್ಪತ್ತೈದರಲ್ಲಿ ನಾನು ಅವ್ರಿಗೆ ಕರೆ ಮಾಡ್ತೀನಿ. ಆ, ಈ ಥರ ಬಾವಿನಲ್ಲಿ ನಾಯಿ ಬಿದ್ದಿದೆ, ಅದನ್ನು ರೆಸ್ಕ್ಯೂ ಮಾಡಬೇಕು ಅಂತ ಹೇಳ್ಬಿಟ್ಟು ಅಗ್ನಿಶಾಮಕ ದಳದವ್ರಿಗೆ ಫೋನ್ ಮಾಡಿದಾಗ ಅವರು ತುರ್ತಾಗಿ ನಮ್ಮ ಗ್ರಾಮಕ್ಕೆ ಬಂದು ಆ ಒಂದು ಏನು ಬಾವಿನಲ್ಲಿ ಬಿದ್ದಿರ್ತಕ್ಕಂಥ ಏನು ನಾಯಿ ಮರಿ ಏನಿದೆಯೋ ಅದು ನಾಯಿ ಮರಿ ಅಲ್ಲ, ದೊಡ್ಡದು ಇತ್ತು, ಅದು ದೊಡ್ಡ ನಾಯಿನೇ, ಅದನ್ನು ರೆಸ್ಕ್ಯೂ ಮಾಡಿ ಆಚೆ ಬಿಟ್ಟಿದ್ದಾರೆ. ನಿಜವಾಗ್ಲೂ ಅವರು ತುಂಬ ಸತತವಾಗಿ ಒಂದು ಎರಡು ಗಂಟೆಗಳ ಕಾಲ ಸತತವಾಗಿ ಪ್ರಯತ್ನ ಮಾಡಿ ಆ ಒಂದು ನಾಯಿಯನ್ನು ಉಳಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ.